ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕಾಲೇಜು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ನಡುವೆ ಮಾರಾಮಾರಿ. ಬಕ್ಕಪ್ಪ ಕೋಟೆಯವರಿಗೆ ಎಂಎಲ್ಸಿ ಮಾಡಿ ರಾಜ್ಕುಮಾರ್ ಖೇಡೇಕರ್ ಹೇಳಿಕೆ. ಕಾಲೇಜು ಫೆಸ್ಟ್ ಕಾರ್ಯಕ್ರಮದ ವೇಳೆ ಹಲ್ಲೆ ತಪ್ಪಿತಸ್ಥರ ವಿರುದ್ಧ ತಕ್ಷಣವೇ ಕಠಿಣ ಕ್ರಮ ಕೈಗೊಳ್ಳುವಂತೆ ಎಬಿವಿಪಿ ಆಗ್ರಹ. ಸುದ್ದಿಯ ವಿವರಗಳು. ಬೀದರ್ನ ಜಿಎನ್ಡಿ ಕಾಲೇಜಿನಲ್ಲಿ ನಿನ್ನೆ ವಿದ್ಯಾರ್ಥಿಗಳ ನಡುವೆ ಮಾರಾಮಾರಿ. ಮೈಲೂರು ಕ್ರಾಸ್ನಲ್ಲಿರುವ ಗುರುನಾನಕ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಜೈ ಶ್ರೀರಾಮ್ ಹಾಡು ಹಾಕಿದ್ದಕ್ಕೆ ಗಲಾಟೆ ಆರಂಭವಾಗಿದೆ ಎನ್ನಲಾಗಿದೆ. ಪ್ರಥಮ, ದ್ವಿತೀಯ, ತೃತೀಯ ವರ್ಷದ ವಿದ್ಯಾರ್ಥಿಗಳ ನಡುವೆ ಗಲಾಟೆ ನಡೆದಿದೆ. ಕಾಲೇಜು ಸಭಾಂಗಣದಲ್ಲೇ ವಿದ್ಯಾರ್ಥಿಗಳು ಪರಸ್ಪರ ಹೊಡೆದಾಡಿಕೊಂಡರು. ವೀರೇಂದರ್ ಪಾಟೀಲ್ ಎಂಬ ವಿದ್ಯಾರ್ಥಿ ಮೇಲೆ ಕೆಲ ವಿದ್ಯಾರ್ಥಿಗಳಿಂದ ಹಲ್ಲೆ ಮಾಡಿದರು ಎನ್ನಲಾಗಿದೆ. ಗಾಂಧಿಗಂಜ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಸ್ಥಳಕ್ಕೆ ಸಚಿವರಾದ ಈಶ್ವರ್ ಖಂಡ್ರೆ, ರಹೀಂ ಖಾನ್ ಭೇಟಿ ನೀಡಿದರು.
ಮೋದಿ ಮೋದಿ ಮೋದಿ.
ಬೀದರ್ ಜಿಲ್ಲಾ ಪತ್ರಿಕಾಗೋಷ್ಠಿಯಲ್ಲಿ ಅಮೃತ್ ಮುಂತಕಿಕರ್ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರು ಮಾತನಾಡಿ, ತಮ್ಮ ಎಜುಕೇಷನ್ ಸೊಸೈಟಿ ಮುಖಾಂತರ ಅನೇಕ ಬಡ ವಿದ್ಯಾರ್ಥಿಗಳಿಗೆ ಎಜುಕೇಷನ್ ನೀಡಿದ್ದಾರೆ. ಅವರ ಹತ್ತಿರ ಶಾಲೆಗಳಿವೆ, ಕಾಲೇಜುಗಳು ಕೂಡ ಇವೆ. D Ed college, B Ed college, nursing college, M S W college, I T I college, D pharmacy ಕೂಡ ಇದೆ. ಒಂದು ವರ್ಷದಲ್ಲಿ ಮೂವತ್ತು ಫ್ರೀ ಎಜುಕೇಶನ್ ಮಕ್ಕಳಿಗೆ ಕೊಡ್ತಾರೆ. ಹಾಗೂ ಯಾವುದೇ ಜಿಲ್ಲೆದವರಾಗಿರಲಿ ಅವರಿಗೂ ಕೂಡ ಡಿಗ್ರಿ ಕಂಪ್ಲೀಟ್ ಆಗುವವರೆಗೆ ಫ್ರೀ ಎಜುಕೇಶನ್ ನೀಡ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ದುಡಿತಾ ಬಂದಿದ್ದಾರೆ. ಹೀಗೆ ದುಡಿತಾ ದುಡಿತಾ ನಾವೆಲ್ಲರೂ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಮತ್ತು ನಮ್ಮ ಸಂಘಟನೆಗಳಿಂದ ನಮ್ಮೆಲ್ಲರ ಒತ್ತಾಯದ ಮೇರೆಗೆ ನಾವು ಹೈಕಮಾಂಡ್ ಸಿಎಂ ಅವರಿಗೆ, ಡಿ ಕೆ ಸಿದ್ದರಾಮಯ್ಯ ಅವರಿಗೆ ಮತ್ತು ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರಿಗೂ ಎಂ ಎಲ್ ಎ ಸಾಹೇಬ್ರಿಗೂ ಕೂಡ ಮನವಿ ಮಾಡಿ ಹಾಗೂ ಒತ್ತಾಯವೂ ಕೂಡ ಮಾಡ್ತೇವೆ ಅಂತ ಹೇಳಿಕೆಯನ್ನು ನೀಡಿದರು. ಇವರು ಕಾಂಗ್ರೆಸ್ ಪಕ್ಷದಲ್ಲಿ ರಾತ್ರಿ ಹಗಲು ಎನ್ನದೆ ತಮ್ಮ ಸಂಸಾರವನ್ನು ಕೂಡ ಲೆಕ್ಕಕ್ಕಿಡದೆ ಪಕ್ಷ ಮುಖ್ಯ ಎಂದು ಇವರು ಪಕ್ಷವನ್ನು ಗಟ್ಟಿಯಾಗಿ ಬೆಳೆಸಿದ್ದಾರೆ. ಇಂಥವರಿಗೆ ಎಂಎಲ್ಸಿ ಮಾಡಿ ಇಂಥವರಿಗೆ ಯಾಕೆ ಟಿಕೆಟ್ ನೀಡುವುದಿಲ್ಲ, ನೀವು ಇಂಥವರಿಗೆ ಯಾಕೆ ಬೆಳೆಸುವುದಿಲ್ಲ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಮೃತ್ ಮುತ್ತಂಗಿಕರ್, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರು ರಾಜ್ಕುಮಾರ್ ಖೇಡೇಕರ್, ಕರ್ನಾಟಕ ರಕ್ಷಣಾ ವೇದಿಕೆಯ ಯುವ ಗರ್ಜನೆ ಜಿಲ್ಲಾ ಅಧ್ಯಕ್ಷರು ಕೇತನ್ ಪಾಟೀಲ್, ರಾಜ್ಕುಮಾರ್ ಸೋನೆ ಮತ್ತಿತರರು ಭಾಗವಹಿಸಿದರು.
ಈ ಮಾಧ್ಯಮದ ಮುಖಾಂತರ ಇವತ್ತು ಎಜೆಂಡಾ ಅಂದರೆ ಶ್ರೀಯುತ ಬಕ್ಕಪ್ಪ ಕೋಟೆ ಸಾಹೇಬರು ಅಂಬೇಡ್ಕರ್ ತತ್ವ ಎಜುಕೇಷನ್ ಟ್ರಸ್ಟ್ ಮತ್ತು Kote group of institutions chairman ಆದರು ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಮೂವತ್ತೈದು ವರ್ಷದಿಂದ ದುಡಿತಾ ಬಂದಿದ್ದಾರೆ. ತಮ್ಮ ಎಜುಕೇಷನ್ ಸೊಸೈಟಿಯ ಮುಖಾಂತರ ಅನೇಕ ಬಡ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಅವರ ಹತ್ರ ಶಾಲೆ ಇದೆ, D Ed college, B Ed college, nursing college, M S W college,
ಆಶೆಟ್ಟಿ ಒಂದೇ ನಿಮಿಷ ಆಶೆಟ್ಟಿ ಅವರೇ, ಅಲ್ಲಿ ಹಾಗೆ ಬರ್ತಾರೆ.
I T I college, D pharmacy ಕೂಡ ಇದೆ. ಇದರಲ್ಲಿ ವರ್ಷಕ್ಕೆ ಅವರು ಮೂವತ್ತು ಪರ್ಸೆಂಟ್ ಹುಡುಗರಿಗೆ ಫ್ರೀ ಎಜುಕೇಷನ್ ಕೊಡ್ತಾರೆ ಅವರು. ಇಷ್ಟು ಎಜುಕೇಷನ್ ಸೊಸೈಟಿಲಿ ಎಷ್ಟು ಪ್ರೋ ಪೋರ್ಟ್ಫೋಲಿಯೋ ಬರ್ತಾವಲ್ಲ, ಪೋರ್ಟ್ಫೋಲಿಯೋ ಅಂದರೆ ಡಿ ಎಡ್ ಬಿ ಎಡ್ ಎಲ್ಲ ಬಂತು. ಅದರಲ್ಲಿ ಮೂವತ್ತು ಪರ್ಸೆಂಟ್ ಫ್ರೀ ಎಜುಕೇಷನ್ ಕೊಡ್ತಾರೆ ಅವರು ನಮ್ಮ ಜಿಲ್ಲೆಯವರಿಗೆ. ಹಾಗೂ ಬಡ ವಿದ್ಯಾರ್ಥಿ ಎಲ್ಲಿಂದ ಯಾಕಿರಲ್ಲ ಅವರು, ಒಂದೇ ಹಿಡಿದು ಕಂಪ್ಲೀಟ್ ಅವ್ರ ಡಿಗ್ರಿ ಆಗೋವರೆಗೆ ಅವ್ರು ಭಾಳಷ್ಟು ಹುಡುಗರಿಗೆ ಅಲ್ಲಿ ರೆಸಿಡೆನ್ಷಿಯಲ್ನೂ ಇದೆ ಅವರು ಕೋಟೆ ಕ್ಯಾಂಪಸ್ಸಲ್ಲಿ. ಮೂವತ್ತು ಪರ್ಸೆಂಟ್ ಅಂದ್ರೆ ನೋಡ್ರಿ, ವರ್ಷಿಗೆ ಒಂದು ಅವರು ಒಂದು ಒಂದು ನೂರು ನೂರ ಐವತ್ತು ಹುಡುಗರಿಗೆ ಅವ್ರು ಫ್ರೀ ಎಜುಕೇಷನ್ ಕೊಡ್ತಾ ಇದ್ದಾರೆ. ಅದಕ್ಕೆ ಇದು ಮತ್ತು ಸೆಕೆಂಡ್, ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಮೂವತ್ತೈದು ವರ್ಷದಿಂದ ದುಡ್ಕೋತ ಬಂದು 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 ಅವರಿಗೆ ನಾವೆಲ್ಲ ಬೆಂಬಲಿಗರ್ಕಂತೀವಿ. ಅವ್ರಿಗೆ ಒತ್ತಾಯ ಮಾಡಿ, ಸರ್ ನೀವು ಮುಂದಾಗಿರಿ, ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ, ನಾವು ಒತ್ತಾಯ ಮಾಡ್ತೀವಿ ನಮ್ಮ ಸಂಘಟನೆಯಿಂದ. ಎಲ್ಲ ವಿವಿಧ ಸಂಘಟನೆಗಳಿದಾವೆ ಇಲ್ಲಿ, ಯುವಕರೆಲ್ಲರೂ ಒತ್ತಾಯ ಮಾಡಿ ನಾವು ಮೇಲೆ ಹೈಕಮಾಂಡ್ದಾಗ ನಮ್ಮ ಸಿ ಎಂ ಸಾಹೇಬರಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ಮತ್ತು ನಮ್ಮ ಸ್ಥಳೀಯ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು, ಮತ್ತು ನಮ್ಮದು ಎಮ್ ಎಲ್ ಎ ಸಾಹೇಬರು, ಜಿ ಪರಮೇಶ್ವರ್ ಸಾಹೇಬರು. ಹಾಗಾಗಿ ನಾವು ಅವರಿಗೆ ಈ ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡ್ತೀವಿ, ಒತ್ತಾಯವನ್ನು ಮಾಡ್ತೀವಿ, ಅವರಿಗೆ ಒಂದು ಎಮ್ ಎಲ್ ಸಿ ಸೀಟ್ ನಮ್ಮ ಬಕ್ಕಪ್ಪ ಕೋಟೆ ಸಾಹೇಬರಿಗೆ ಇವ್ರು ಕೊಡ್ಬೇಕಂತೇಳಿ. ಇವರು ಕಾಂಗ್ರೆಸ್ ಪಕ್ಷಕ್ಕೆ ನಾನು ಚಿಕ್ಕವನಾಗ ನೋಡ್ತೀನಿ, ಬಂದಾಗ ಅವರು ಯುವಕ ಅಧ್ಯಕ್ಷ ಇದ್ದರು, ಕಾಂಗ್ರೆಸ್ ಪಕ್ಷ ಜಿಲ್ಲಾ ಯುವಕ ಅಧ್ಯಕ್ಷ ಇದ್ದರು. ಅವಾಗ ಪಾರ್ಟಿ ಇಷ್ಟು ಎಳ್ದು ಇಷ್ಟು ಮೇಲೆ ತಂದ್ರು ಅವ್ರ ಪಾರ್ಟಿಗೆ. ಸತತವಾಗಿ ಟ್ವೆಂಟಿ ಫೋರ್ ಅವರ್ಸ್ ಬರೀ ಪಾರ್ಟಿ ಪಾರ್ಟಿ ಬೆಳೆಸಿ ಕಾಂಗ್ರೆಸ್ ಪಕ್ಷಕ್ಕೆ ಗಟ್ಟಿ ಬೆಳೆಸ್ಯಾರ. ಬಕ್ಕಪ್ಪ ಕೋಟೆ ಸಾಹೇಬ್ರು ದಿನ ರಾತ್ರಿ ಏನೋ ಅದಕ್ಕೆ ನೋಡಿಲ್ಲ ಅವರು, ಬರೀ ಪಾರ್ಟಿ ಬರೀ ಪಾರ್ಟಿ, ನಾ ಫ್ಯಾಮಿಲಿಗೆ ನೋಡಿಲ್ಲ ಏನಿಲ್ಲ, ಬರೀ ಪಾರ್ಟಿಗೋಸ್ಕರ ಭಾಳ ದುಡ್ದಾರ ಅವರು. ಅದಕ್ಕೆ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಇದು ಕಾಂಗ್ರೆಸ್ದವ್ರು ದೊಡ್ಡ ದೊಡ್ಡ ಮಿನಿಸ್ಟರ್ ಸಾಹೇಬರು, ಸಿ ಎಂ ಸಾಹೇಬರು ಇದ್ದಾರೆ, ಅವ್ರಿಗೆ ಪರಿಗಣಿಸಿ ಅವರಿಗೆ ಈ ಎಮ್ ಎಲ್ ಸಿ ಸೀಟನ್ನು ಕೊಡಬೇಕಂತ ನಮ್ದೆಲ್ಲ ವಿವಿಧ ಸಂಘಟನೆ ವತಿಯಿಂದ ನಾವು ಮನವಿಯನ್ನು ಮಾಡ್ತೀವಿ ಹಾಗೂ ಒತ್ತಾಯ ಮಾಡ್ತೀವಿ.
ಬೀದರ್ ನಗರದ ಗುರುನಾನಕ್ ದೇವ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮೇ ಮೂವತ್ತು ಮತ್ತು ಮೂವತ್ತೊಂದರಂದು ನಡೆಯಲಿರುವ ಈ ಫೆಸ್ಟ್ ಕಾರ್ಯಕ್ರಮದ ಪ್ರಯುಕ್ತ ಮೇ ಇಪ್ಪತ್ತೊಂಬತ್ತರ ಮಧ್ಯಾಹ್ನ ಸುಮಾರು ಒಂದು ಮೂವತ್ತು ಗಂಟೆಗೆ ಕಾಲೇಜಿನ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ತಯಾರಿಯಲ್ಲಿ ನಿರತರಾಗಿದ್ದರು. ಆಗ ಜೈ ಶ್ರೀರಾಮ್ ಹಾಡಿಗೆ ನೃತ್ಯ ಮಾಡುತ್ತಿರುವಾಗ ಅದೇ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ಅನ್ಯಕೋಮಿನ ವಿದ್ಯಾರ್ಥಿಗಳು ಏಕಾಏಕಿ ಧಾವಿಸಿ ತಮ್ಮದೇ ಗುಂಪು ಕಟ್ಟಿಕೊಂಡು ನೃತ್ಯ ಮಾಡುತ್ತಿರುವ ವಿದ್ಯಾರ್ಥಿಗಳ ಮೇಲೆ ತೀವ್ರವಾಗಿ ರಕ್ತ ಬರುವಂತೆ ಮತ್ತು ಗುಪ್ತ ಗಾಯಗಳಾಗುವಂತೆ ಹಲ್ಲೆ ಮಾಡಿರುವುದು ತೀವ್ರ ಖಂಡನೀಯ. ಈ ಘಟನೆ ವಿಷಯ ಅರಿತು ಕೂಡಲೇ ಗಾಂಧಿಗಂಜ್ ಪೊಲೀಸ್ ಠಾಣೆಯ ಸಿಪಿಐ ಹನುಮರೆಡ್ಡಿ ಹಾಗೂ ಇತರೆ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನು ನಿಭಾಯಿಸಿದ್ದಾರೆ. ಅಷ್ಟೊತ್ತಿಗಾಗಲೇ ಕೆಲವರಿಗೆ ತೀವ್ರ ಗಾಯಗಳಾಗಿದ್ದು ಸ್ವತಃ ಪೊಲೀಸರೇ ನೋಡಿದ್ದಾರೆ. ತೀವ್ರ ರಕ್ತ ರಕ್ತಸ್ರಾವ ಆಗುತ್ತಿದ್ದಾಗ ಗಾಯವಾದ ವಿದ್ಯಾರ್ಥಿಗಳು ನೇರವಾಗಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಎಂಎಲ್ಸಿ ಬಳಿಕ ಗಾಂಧಿಗಂಜ್ ಪೊಲೀಸ್ ಠಾಣೆಗೆ ಆಗಮಿಸಿ ಪ್ರಕರಣ ದಾಖಲಿಸಿದ್ದು, ಪೊಲೀಸರು ತಕ್ಷಣವೇ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ. ಇದು ಅಲ್ಲಿ ನಡೆದ ಮೂರನೇ ಘಟನೆಯಾಗಿದೆ. ಈ ಎಲ್ಲ ಘಟನೆಗಳ ಬಗ್ಗೆ ಪೊಲೀಸರಿಗೆ ತಿಳಿದಿದ್ದು, ಆದರೂ ಕಠಿಣ ಕ್ರಮ ಕೈಗೊಂಡಿಲ್ಲ. ಈ ಘಟನೆಗೆ ಕಾಲೇಜ್ ರಾಜಕೀಯದ ಲೇಪನ ಮಾಡುತ್ತಿರುವುದು ಖಂಡನೀಯ. ಘಟನೆ ನಡೆದ ದಿನವೇ ಕಾಲೇಜಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಹಾಗೂ ಪೌರ ಆಡಳಿತ ಸಚಿವರಾದ ರಹೀಂ ಖಾನ್ ಅವರು ಭೇಟಿ ನೀಡಿರುವುದು ಇದಕ್ಕೆ ಸಾಕ್ಷಿ. ಘಟನೆಯಾದಾಗ ಹಲ್ಲೆ ಮಾಡಿದವರ ಮೇಲೆ ಪ್ರತಿಯಾಗಿ ಯಾವುದೇ ಹಲ್ಲೆಗಳಾಗಿರಲಿಲ್ಲ. ಇದೆಲ್ಲ ಕಾಲೇಜಿನ ಆವರಣದಲ್ಲಿನ ಸಿಸಿಟಿವಿ ವಿಡಿಯೋಗಳಲ್ಲಿದೆ ಮತ್ತು ಅನೇಕ ವಿದ್ಯಾರ್ಥಿಗಳು ಕೂಡ ತಮ್ಮ ಮೊಬೈಲ್ನಲ್ಲಿ ಘಟನೆಯ ವಿಡಿಯೋ ಚಿತ್ರೀಕರಿಸಿದ್ದಾರೆ. ಅದೆಲ್ಲವನ್ನು ಕೂಲಂಕುಷವಾಗಿ ಪರಿಶೀಲಿಸಬೇಕು. ಮಧ್ಯಾಹ್ನ ನಡೆದ ಘಟನೆಯಲ್ಲಿ ಹಲ್ಲೆಯಾಗಿದ್ದು ಪೊಲೀಸರು ಕೂಡ ನೋಡಿದ್ದಾರೆ. ರಾತ್ರಿ ವೇಳೆ ಪೊಲೀಸ್ ಸ್ಟೇಷನ್ ಬಂದು ಹಲ್ಲೆ ಮಾಡಿದವರೇ ಬಂದು ನಮ್ಮ ಮೇಲೆಯೂ ಹಲ್ಲೆ ಮಾಡಿದ್ದಾರೆ ಎಂದು ಸುಳ್ಳು ಪ್ರಕರಣ ದಾಖಲಿಸಿದ್ದಾರೆ. ಎಲ್ಲ ಗೊತ್ತಿದ್ದ ಪೊಲೀಸರು ಪ್ರಕರಣ ಹೇಗೆ ದಾಖಲಿಸಿಕೊಂಡರು, ಯಾರ ಒತ್ತಡದಿಂದನ ಎಂಬ ಅನುಮಾನ ಮೂಡುತ್ತಿದೆ. ರಾತ್ರಿ ಎಂಟು ಗಂಟೆಗೆ ಡಿವೈಎಸ್ಪಿ ಶ್ರೀ ಜಿ ಎಸ್ ನಾಮೇಗೌಡರು ಹಿಂದೂ ಮುಖಂಡರನ್ನು ತಮ್ಮ ಕಚೇರಿಗೆ ಕರೆಯಿಸಿ ಸಭೆ ನಡೆಸುತ್ತಾರೆ. ಘಟನೆ ಬಗ್ಗೆ ನಮಗೆ ಸಂಪೂರ್ಣ ಅರಿವಿದೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿ ಬಳಿಕ ತಪ್ಪಿತಸ್ಥರಲ್ಲದ ವಿದ್ಯಾರ್ಥಿಗಳ ಮೇಲೆಯೂ ಪ್ರಕರಣ ದಾಖಲಿಸುತ್ತಾರೆ ಎಂದು ಎಂದರೆ ಇದು ಎಷ್ಟರ ಮಟ್ಟಿಗೆ ಸರಿ? ತಮ್ಮ ಕಚೇರಿಗೆ ಕರೆಸಿ ಶಾಂತಿ ಕಾಪಾಡುವಂತೆ ಸಭೆ ನಡೆಸಿ ಸಭೆಯ ಪ್ರೊಸೀಡಿಂಗ್ ಇಲ್ಲದೇ ಸಭೆಗೆ ಬಂದವರ ಸಹಿ ಯಾಕೆ ತೆಗೆದುಕೊಂಡಿದ್ದೀರಾ? ಇದೆಲ್ಲ ಯಾರ ನಿರ್ದೇಶನದ ಮೇಲೆ ನಡೆಯುತ್ತಿದೆ? ಕಾಲೇಜಿನ ಆವರಣದಲ್ಲಿ ಇದೆಲ್ಲ ಶಾಂತಿ ಇರಬೇಕೇ? ಎಬಿವಿಪಿ ಬಯಸುತ್ತದೆ. ಒಂದು ವೇಳೆ ಇಂತಹ ಘಟನೆಗಳು ಮರುಕಳಿಸಿದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು. ಜಿಎನ್ಡಿ ಕಾಲೇಜಿನಲ್ಲಿ ನಡೆದ ಘಟನೆಯ ಬಗ್ಗೆ ಎರಡು ದಿನದ ಒಳಗೆ ತಪ್ಪಿತಸ್ಥರನ್ನು ಬಂಧಿಸಬೇಕು. ಮತ್ತೊಮ್ಮೆ ಘಟನೆಯಾಗದಂತೆ ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ ತಪ್ಪಿತಸ್ಥರಿಲ್ಲದವರ ವಿರುದ್ಧ ದಾಖಲಾದ ಪ್ರಕರಣವನ್ನು ತಕ್ಷಣವೇ ರದ್ದುಪಡಿಸಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ. ಈ ಸಂದರ್ಭದಲ್ಲಿ ಶಶಿಕಾಂತ್ ಜಿಲ್ಲಾ ಸಂಚಾಲಕ, ಹಿರಿಯರಾದ ಶಶಿ ಹೊಸಳ್ಳಿ, ರೇವಣಸಿದ್ದಪ್ಪ ಜಾಲದೆ, ಗುರುನಾಥ್ ರಾಜಗಿರ, ಭೀಮಣ್ಣ ಸೂರಳಿ ದಳ ಜಿಲ್ಲಾ ಸಂಯೋಜಕ ಅಂಬರೀಶ್, ಅಮರ್, ನಾಗರಾಜ್, ಪವನ್, ನಟರಾಜ್, ಸಾಯಿನಾಥ್ ಸೇರಿದಂತೆ ಹಿಂದೂ ಮುಖಂಡರು, ಸಾವಿರಾರು ವಿದ್ಯಾರ್ಥಿಗಳು ಇದ್ದರು.
ನಿನ್ನೆ ರಾತ್ರಿ ಮಧ್ಯಾಹ್ನ ಜೆ ಎನ್ ಡಿ ಕಾಲೇಜ್ನಲ್ಲಿ ಹಲ್ಲೆ ಆಯಿತು. ರಾತ್ರಿ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಸಂತೋಷ್ ಅನ್ನುವಂಥ ಒಬ್ಬ ಸಿ ಪಿ I ಅವ್ರ ಮೇಲೆ, ನ್ಯೂಟೌನ್ ಸಿ ಪಿ I ಅವ್ರ ಮೇಲೆ ಹಲ್ಲೆ ಆಯಿತು. ಈ ರಾಜ್ಯದ ಮಾನಗೆಟ್ಟ ನೀತಿಗೆಟ್ಟ ಸರ್ಕಾರಕ್ಕೆ ಮತ್ತು ಇಲ್ಲಿದ್ದಂಥ ಇಬ್ಬರು ಮಂತ್ರಿಗಳಿಗೆ ಕೇಳಕ್ಕೆ ಇಷ್ಟಪಡ್ತೇವೆ, ಯಾವ ಜಿ ಎನ್ ಡಿ ಕಾಲೇಜ್ನಲ್ಲಿ ಗಲಾಟೆ ಆಗಿತ್ತು ಆ ಹುಡುಗರಿಗೆ ತಕೊಂಡು ನಿಮ್ಮ ಮಕ್ಕಳು ಹೋಗಿ ಕೌಂಟರ್ ಕೇಸ್ ಮಾಡ್ತಾರೆ. ಆದ್ರೆ ಒಬ್ರು ಸಿ ಪಿ I ಅವ್ರಿಗೆ ಕೈಗೆ ಚಾಕು ಆಗ್ತದ. ಇವತ್ತಿಗೆ ಹೋಗಿ ನೀವು ಭೇಟಿ ಆಗಿದ್ರಿ ಇಬ್ರು ಮಂತ್ರಿಗಳು. ಒಬ್ಬ ಪೊಲೀಸ್ ಅಧಿಕಾರಿ ಕೈಗೆ ಚಾಕು ಹತ್ತದ, ನಿಮಗೆ ಭೇಟಿ ಆಗ್ಲಿಕ್ಕೆ ಟೈಮ್ ಇಲ್ಲ. ಆದ್ರೆ ಯಾರು ಕಿಡಿಗೇಡಿಗಳು ಜಿ ಎನ್ ಡಿ ಕಾಲೇಜ್ನಲ್ಲಿ ಇದು ಮಾಡಿದಾರೆ, ನಿಮ್ಮ ಮಕ್ಕಳಿಗೆ ಕಳಿಸಿ ಅವರಿಗೆ ಚಿಕಿತ್ಸೆ ಕೊಡಿಸಿ, ಸುಳ್ಳು ಚಿಕಿತ್ಸೆ ಕೊಡಿಸಿ, ಎಮ್ ಎಲ್ ಸಿ ಮಾಡಿಸಿ ಪ್ರಕರಣ ಮಾಡ್ತಿರಲ್ಲ. ಈ ರಾಜ್ಯ ಸರ್ಕಾರ ಇವತ್ತು ಯಾವುದೋ ಒಂದು ಜಾತಿಗೆ ಸೀಮಿತದ ಅನ್ನುವಂಥದ್ದು ನೀವು ತೋರ್ಸ್ಲತ್ತೀರಿ. ಇದಕ್ಕೆ ನಾವು ವಿರೋಧ ಮಾಡ್ತೀವಿ. ಈಗ ನಾಳೆ ಎರಡು ದಿವಸದಲ್ಲಿ ಉಗ್ರವಾದಂಥ ಇನ್ನೂ ಹತ್ತು ಸಾವಿರ ಜನರಿಗೆ ಸೇರಿಸಿ ದೊಡ್ಡ ಹೋರಾಟ ಕೂಡ ಮಾಡ್ತೀವಿ ಅಂತೇಳಿ ನಾವು ಎಚ್ಚರಿಕೆ ಕೊಡ್ತೀವಿ. ಇಬ್ಬರು ಸಚಿವರು ಹೋದ ತಕ್ಷಣನೇ ಕೌಂಟರ್ ಕೇಸ್ ಆಗ್ಯದ. ಮೊದಲು ಪೊಲೀಸರು ಒಳ್ಳೆ ರೀತಿ ತನಿಖೆ ಮಾಡ್ಲತ್ತಿರು, ಯಾವುದೇ ಗದ್ದಲ ಇರಲಿಲ್ಲ. ಈ ಸಚಿವರು ಏನಲ್ಲಿ ಹೋದ್ರು, ಹೋದ್ಮೇಲೆ ಕೌಂಟರ್ ಕೇಸ್ ತಗೊಳ್ಳಿ ಅಂತ ಹೇಳಿ ಇಬ್ರು ಸಚಿವರೇ ಹೇಳಿ ಬಂದಾರೆ. ಇವತ್ತು ಈ ಇಬ್ರು ಸಚಿವರಿಗೆ ಹೇಳಕ್ ಇಷ್ಟಪಡ್ತೇವೆ, ನಿಮಗೆ ಬರೀ ನಿಮ್ ಬ್ರದರ್ಸ್ ಓಟ್ದಿಂದ ನೀವು ಗೆದ್ದಿಲ್ಲ, ಇಲ್ಲಿ ಇದ್ದಂತ ಎಲ್ಲಾ ಹಿಂದೂಗಳು ಎಲ್ಲಾ ಸಮಾಜದವರು ನಿಮ್ಗೆ ಓಟ್ ಹಾಕ್ಯಾರ, ನೀವೆಲ್ಲರಿಗೂ ಸಮಾನಾಗಿ ನೋಡ್ಬೇಕು ಅನ್ನುವಂತ ಮಾತು ಈ ಇಬ್ರು ಸಚಿವರಿಗೆ ಹೇಳಕ್ ಇಷ್ಟಪಡ್ತೇವೆ.
ನನ್ನ ಹೆಸರು ನಟರಾಜ್ ಅಂತ. ನಾನು ಹಲ್ಲೆಗೊಳಗಾದಂಥ ವ್ಯಕ್ತಿಗಳಲ್ಲೊಬ್ಬ ನಾನೊಬ್ಬ ವಿದ್ಯಾರ್ಥಿ. ನಿನ್ನೆ ಸುಮಾರು ಒಂದು ನಲವತ್ತೈದಕ್ಕೆ ನಮ್ಮಲ್ಲಿ ಕಾಲೇಜಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಕಾರ್ಯಕ್ರಮ ನಡೀತಾ ಇತ್ತು. ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುವಾಗ ಸ್ವಲ್ಪ ಕೊನೆಗೆ ಒಂದು ಹತ್ತು ನಿಮಿಷ ಸಾಂಗ್ ಹಾಕ್ತಾರೆ ಡಿ ಜೆಯಲ್ಲಿ. ಹಾಕೋದು ಹಾಕಿದಾಗ ರ್ಯಾಂಡಮ್ಲಿ ಸುಮ್ಮನೆ ಎಲ್ಲ ಸಾಂಗು ಕುಣಿತಾ ಇದ್ವಿ. ರ್ಯಾಂಡಮ್ಲಿ ಜೈ ಶ್ರೀರಾಮ ಅನ್ನುವಂಥ ಹಾಡು ಬಂತು. ಉದ್ದೇಶ ಪೂರ್ವ ಪೂರ್ವಕವಾಗಿಲ್ಲ, ರ್ಯಾಂಡಮ್ ಆಗಿ ಹಾಡು ಬಂತು. ಹಾಡು ಬಂದಾಗ ಏನಾಯ್ತು ಅಂತಂದ್ರೆ, ಅನ್ಯ ಕೋಮಿನ ವಿದ್ಯಾರ್ಥಿಗಳು ಏನು ಮಾಡಿದ್ರು ಅಂತಂದ್ರೆ, ಡಿ ಜೆ ವೈರು ಅದೆಲ್ಲ ಕಿತ್ಬಿಟ್ಟು ನಮ್ಮ ನಮ್ಮ ಏಳೆಂಟು ಹುಡುಗರ ಮ್ಯಾಗ ಹಲ್ಲೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು ತೀವ್ರವಾಗಿ.
ಮಾಸ್ಟರ್ ಗೋಲ್ ಮೇಲೆ भी
ಇನ್ನೊಬ್ಬ ವೀರೇಂದ್ರ, ಅವನಿಗೆ ತೀವ್ರ ಗಾಯ ಗಾಯ ಆಗ್ಯದ, ಅವ್ನು ಮನೆಗೆ ಮಲ್ಕೊಂಡನ, ಅವ ಬಂದಿಲ್ಲ ಈಗ. ತೀವ್ರ ತೀವ್ರವಾಗಿ ಗಾಯ ಆಯಿತು. ಆಯ್ತು, ನಾವೆಲ್ಲ ಕೇಸ್ ಎಲ್ಲ ಮಾಡಿದ್ವಿ. ಸಂಜೆ ಐದು ಐದೂವರೆ ಸುಮಾರಿಗೆ ಎಫ್ ಐ ಆರ್ ಎಲ್ಲ ಆಯಿತು. ಆಮೇಲೆ ಸಂಜೆ ಯಾರು ಮಿನಿಸ್ಟರ್
ಈಗ ಎಷ್ಟು ಎಷ್ಟು ಜನ ವಿದ್ಯಾರ್ಥಿಗಳು ಹಲ್ಲೆ ಮಾಡಿದ್ರು? ಗುಂಪು ಎಷ್ಟು ಮಂದಿ ಇದ್ರು?
ಇಪ್ಪತ್ತೈದರಿಂದ ಮೂವತ್ತು ಜನ ವಿದ್ಯಾರ್ಥಿಗಳು ಗುಂಪು ಮಾಡಿ ಹಲ್ಲೆ ಮಾಡಿದ್ದಾರೆ.
ಇಪ್ಪತ್ತೈದು.
ಬೇಕಾದ್ರೆ ನೀವು ವಿಡಿಯೋದಲ್ಲೂ ನೋಡ್ಬೋದು ಇದೆ. ಸಂಜೆ ಏನಾಯ್ತಂದ್ರೆ ಅವರು ಮತ್ತೆ ನಮ್ಮ ಮೇಲೆ ಕೇಸ್ ಮಾಡಿದ್ದಾರೆ ಸರ್. ಹಲ್ಲೆನೂ ಮಾಡೋದು ಅವರೇ, ಕೇಸ್ ಮಾಡೋದು ಅವರೇ. ಅಂದ್ರೆ ಅವ್ರದ್ದು ಸರ್ಕಾರ ಅವನು ದುರುಪ ದುರುಪಯೋಗ ಮಾಡ್ಕೊಳ್ಳತ್ತಾರ ಅಷ್ಟೇ ಸರ್.
ಏನ್ ಸರ್ಕಾರಕ್ಕೆ ಏನ್ ಹೇಳ್ಬೇಕಂತ್ರಿ?
ಸರ್ಕಾರಕ್ಕೆ ಏನು ಹೇಳ್ತೀನಿ, ತಪ್ಪಿತಸ್ಥರು ಯಾರೇ ಇರಲಿ, ನಾವೇ ಇರಲಿ, ಮತ್ತೊಬ್ಬರೇ ಇರಲಿ, ಕರೆಕ್ಟ್ ನೋಡಿ ಅವ್ರ ವಿರುದ್ಧ ಕಠಿಣ ಕೈಕ್ರಮ ಕಠಿಣ ಕ್ರಮ ತಗೋಬೇಕಂತ ಹೇಳ್ತೀವಿ ಸರ್.
ಫಸ್ಟ್ ಟೈಮ್ ಆಗೈತೆ ನಿಮ್ಮ ಕಾಲೇಜಲ್ಲಿ?
ಇಲ್ಲ ಸರ್, ಸುಮಾರು ಸಮಯ ಆಗ್ಯದ, ಸುಮಾರು ಸಮಯ ಆಗ್ಯದ ಸರ್.
ಅಂದ್ರೆ ಏನ್ ಜಗಳ ಗಲಾಟೆ ಆಗಿನ ಫಸ್ಟ್ ಟೈಮ್?
ಜಗಳದಲ್ಲಿ ಸುಮಾರು ಟೈಮ್
मैं सेम कॉलेज से पढ़ता हूँ, सेम ग्रुप हर बार वही अटैक करते हैं। सबको पता है कौन है वो। रहने के बाद भी कॉलेज कुछ भी एक्शन नहीं ले रहा उनके खिलाफ, ना डिसमिस करे या फिर सस्पेंड नहीं करे, कुछ भी नहीं, रेस्ट्रिकेट नहीं करे। स्टूडेंट्स अंदर आके राउडी गर्दी कर रहे।
ಅವ್ರಿಗೆ ಸಮರ್ಥನೆ ಕೊಡತ್ತಾರ ಸರ್.
एन एस यू आई करके कमेटी बना के, उनके लीडर्स बना के स्टूडेंट्स को पॉलिटिक्स में क्यों घसीट रहे? पॉलिटिक्स क्यों आ रहा एजुकेशनल इंस्टीट्यूट में? यहाँ पढ़ने आते बच्चे, यहाँ पूरे हम सेकुलर बन के हिंदू हम चुप बैठ रहे और मुस्लिम्स करते वही, फिर वही लड़ने आते, फिर एफ I R भी हमारे खिलाफ करते। इसका जवाब कुछ भी नहीं है। कॉलेज के मैनेजमेंट कुछ कुछ भी इंसाफ नहीं कर रहा है। रिलीजियस नहीं है तो साफ साफ उनको भी उतना ही प्रायोरिटी देते, हमको भी उतना ही प्रायोरिटी देते। एंड गलती हमारा नहीं था, डीजे वाले रहते, जय श्री राम लगाते, सुनना नहीं है तो बंद कराओ। बंद कराने का तरीका यही नहीं, ये नहीं होता। अगर हम लड़ने बैठे ना, कुछ नहीं होता यहाँ पे। हम जमा नहीं हो रहे करके यहाँ पे ये सब मजा करें ना आप लोग।
ನಾವು ಶಾಂತಿ ಸಹಬಾಳ್ವೆಯಲ್ಲಿ ನಂಬಿಕೆ ಇಟ್ಟವರು ಅಷ್ಟೇ.
ಇನ್ ಕೇಸ್ ಇನ್ ಕೇಸ್ ನಾವು ಜಾಯಿಂಟ್ ಆಗಿ ನಾವು ಆಕ್ಷನ್ ತಗೊಂಡ್ರು ಪೊಲೀಸ್ ಆಗ ಬಿ ಬರಬಾರ್ದು, ಹಿಂಗೆ ಸಪೋರ್ಟ್ ಮಾಡ್ಬೇಕು. ಈಗ ಸಪೋರ್ಟ್ ಮಾಡ್ಲತ್ತಿಲ್ಲ, ಆಗ ಬಿ ಮಾಡಬಾರ್ದು.
ಹಾ, ಆರಾಮ
ನನ್ನ ಹೆಸರು ನಿಖಿಲ್ ಪಾಟೀಲು. ನಾನು ಎಂತರ ಲಾಸ್ಟ್ ಇಯರ್ ಆಫ್ ಇಂಜಿನಿಯರಿಂಗು. ಇದು ನಮ್ಮ ಕಾಲೇಜ್ನಾಗ ಇವಾಗ ಆಗ್ಲತ್ತಿಲ್ಲ, ಏನಿಲ್ಲ ಅಂದ್ರೂ ಎಂತರ ಒಂದು ಎರಡು ವರ್ಷದಿಂದ ಆಗ್ಲತ್ತದ. ನಮ್ಮ ಹಿಂದೂ ಹುಡುಗರ ಮೇಲೆ ತೋಲ್ ಅಲ್ಲಿ ಎಂತರ ಅವ್ರು ಇದು ಮಾಡತ್ತಾರ, ಅವರು ಎಂಥರದು ಪಾಯಿಂಟ್ ಔಟ್ ಮಾಡತ್ತಾರ. ಜಸ್ಟ್ ನಾವು because of ಅದು ಒಂದು ಜೈ ಶ್ರೀರಾಮ್ ಹಾಡ ಹಚ್ಚಿದಕ್ಕೆ ನಮಗೆ ಹೊಡೆದಾರ, ಲೆಕ್ಚರಿಗೆ ಹೊಡೆದಾರ, ಎಲ್ಲರಿಗೂ ಹೊಡೆದಾರ. ಇದಕ್ಕೆ ನಮಗೆ ಏನರ ಒಂದು ನ್ಯಾಯ ಬೇಕು.
ಏನಾಯ್ತು ಘಟನೆ? ಹೆಂಗಾಯ್ತು ಶುರು? ಏನಾಗಿತ್ತು ಅಲ್ಲಿ?
ನಾವು ಎಂತ ಒಂದು ಜೈ ಶ್ರೀರಾಮ್ ಹಾಡ ಹಚ್ಚಿ ನಾವು ಡ್ಯಾನ್ಸ್ ಮಾಡ್ತಿದ್ವಿ. ಆಮೇಲೆ ಅವ್ರು ಬಂದು ಅದು ಇದು ಹೊಡ್ದಾಕ್ ಬಿಟ್ರು, ಅದು ಟೇಪ್ ರೆಕಾರ್ಡ್ ಬರ್ದ್ಬಿಟ್ರು, ಲೆಕ್ಚರ್ಸಿಗೆ ಹೊಡೆದ್ರು, ಅಲ್ಲ ಹೋಗ್ಬಾರ್ನು ಅಂದ್ರು. ಆವಾಗ ನಾವ್ ಏನೂ ಅಂದಿಲ್ಲ ಅವ್ರಿಗೆ. ಅಂದ್ರು ನಾವು ಜೈ ಶ್ರೀರಾಮ್ ಅಂದಿದ್ದಕ್ಕೆ ಇದು ಅಂದ್ರು. ಇದೇನ್ ಪಾಕಿಸ್ತಾನನಾ?
ಇಲ್ಲ, ಇಂಡಿಯಾ ಇದು, ನಾವು ಜೈ ಶ್ರೀರಾಮ್ ಅಂತೀವಿ. ಸೊ ನಮಗಿದು ನ್ಯಾಯ ಬೇಕು. ಅವ್ರಿಗೆ ಎಲ್ರಿಗೂ ನಾವು ಜೈಲಲ್ಲಿ ಹಾಕಿದ್ರು ಅವ್ರು ಹೊರಗಡೆ ಇದಾರೆ ಇವತ್ತು. ಇದಕ್ಕೆ ಏನ್ ಮಾಡ್ಬೇಕು ನಾವು? ನಮ್ಗೆ ಯಾರು ಇದ ಯಾರ್ದಾದ್ರೂ ಒಂದು ಸಪೋರ್ಟ್ ಬೇಕು.
ಎಷ್ಟು ಜನ ವಿದ್ಯಾರ್ಥಿಗಳಿದ್ರು ಹಲ್ಲೆ ಮಾಡಕ್ಕೆ? ಎಷ್ಟು ಜನ ಗುಂಪು ಬಂದಿದ್ರು?
ಹದಿನೆಂಟು ಇಪ್ಪತ್ತು ಜನ ಇದ್ರು. ಸೊ ನಮಗೆ ಇದಕ್ಕೆ ನ್ಯಾಯ ಬೇಕು. ಅವ್ರಿಗೆ ಎಲ್ಲಿವರೆಗೆ ಒಳಗೆ ಜೈಲ್ ಒಳಗೆ ಹಾಕಿ ಅರೆಸ್ಟ್ ಮಾಡಲ್ಲ, ಅಲ್ಲಿವರೆಗೆ ನಮಗೆ ನ್ಯಾಯ ಬೇಕಿದು. ಹಿಂದೂ ಪಾರ್ಗಳ ಮೇಲೆ ಇದು ಬೇಕಂತ ಅವ್ರು ಎಂತರ ಇದು ಮಾಡಿ, ಎಂತರ ಟಾರ್ಗೆಟ್ ಮಾಡಿ ಬೇಕಂತ ಮಾಡತ್ತಾರ ಇದು ನಮ್ಮ ಕಾಲೇಜ್ನ. ಸೊ ನಮಗೆ ಇದು ಏನು ಸೆಕ್ಯೂರಿಟಿ ಇಲ್ಲ ನಮ್ಮ ಕಾಲೇಜ್ನಾಗ. ಹಿಂದೂ ಹುಡುಗರು ಬೇಕಂತ ಮಾಡತ್ತಾರ. ಲೆಕ್ಚರ್ಸಿಗೂ ಹೊಡೆದಾರ ನಮ್ಮ ಕಾಲೇಜ್. ಕಾಲೇಜ್ದವ್ರು ಏನೂ ರೆಸ್ಪಾನ್ಸ್ ಮಾಡತ್ತಿಲ್ಲ.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು.
ಡಿ ಜೆ ಇಲ್ಲಿಗಲ್ ಇಡ್ಲತ್ತಾರ, ಥರ್ಡ್ ಕ್ಲಾಸ್ ಮ್ಯಾನೇಜ್ಮೆಂಟ್. ನನ್ನ ಹೆಸರು ನಿಖಿಲ್ ಪಾಟೀಲ್.
ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಾ ಪಂಚಾಯತ್ನಲ್ಲಿ ಸಿಎಂ ಫಂಡ್ ದುರ್ಬಳಕೆ ಆಗಿರುವುದರ ಬಗ್ಗೆ ಗ್ರಾಮ ಪಂಚಾಯತ್ ಸದಸ್ಯರಿಂದ ನೇರ ಆರೋಪ. ಹುಲಸೂರು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮೂರು ಲಕ್ಷ ರೂಪಾಯಿ ಖರ್ಚಿನಲ್ಲಿ ಸುಣ್ಣ ಬಣ್ಣ ಮಾಡಿರುವುದಾಗಿ ಎಂದು ಸುಳ್ಳು ಹೇಳಿ ಹಣ ಲಪಟಾಯಿಸಲಾಗಿದೆ ಎಂದು ಗ್ರಾಮ ಪಂಚಾಯತಿ ಸದಸ್ಯರು ಇಂದು ಗುರುವಾರ ನಮ್ಮ ಮಾಧ್ಯಮದ ಜೊತೆ ಮಾತನಾಡಿ ನೇರ ಆರೋಪ ಮಾಡಿದ್ದಾರೆ. ಇದರ ಹಿಂದೆ ತಾಲೂಕಾ ಪಂಚಾಯತ್ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ನೆರೆ ಹೊಣೆಗಾರರಾಗಿದ್ದು ಅದರ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಇಂದು ಗುರುವಾರ ಹುಲಸೂರು ಸಮುದಾಯ ಆರೋಗ್ಯ ಕೇಂದ್ರದ ನಾಮನಿರ್ದೇಶಿತ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಹುಲಸೂರು ತಹಸೀಲ್ದಾರರಿಗೆ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒರವರಿಗೆ ಲಿಖಿತ ರೂಪದಲ್ಲಿ ದೂರು ನೀಡಲು ಹೋಗುತ್ತಿರುವುದಾಗಿ ಮಾಹಿತಿ ತಿಳಿಸಿದ್ದಾರೆ. ತಾಲೂಕಾ ಪಂಚಾಯತ್ಗೆ ಭೇಟಿ ನೀಡಿದರೂ ಅಧಿಕಾರಿಗಳು ಸಿಗುತ್ತಿಲ್ಲ, ದೂರವಾಣಿ ಕರೆ ಮಾಡಿದರೂ ಸ್ವೀಕರಿಸುತ್ತಿಲ್ಲ ಎಂದು ದೂರಿದ್ದಾರೆ. ಜೂನ್ ಮೂರು ತಾರೀಕು ಪದವೀಧರರು ಚುನಾವಣೆ ನಡೆಯುತ್ತಿದೆ. ಇದೇ ಸಂದರ್ಭದಲ್ಲಿ ನಾವು ಪದವೀಧರರ ಪರಿಶಿಷ್ಟ ಜಾತಿ ಅಂತ ಹೇಳಿ ಸುಮಾರು ಐನೂರರಿಂದ ಆರುನೂರವರೆಗೆ ನೋಂದಣಿ ಮಾಡಿಸಿದ್ದೇವೆ. ಪರಿಶಿಷ್ಟ ಜಾತಿಯವರೇ ನಾವು ಆರು ನೂರು ಜನ ಇದ್ದೇವೆ. ನಾವು ಪರಿಶಿಷ್ಟ ಜಾತಿಯವರು ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು. ಯಾಕಂದರೆ ನಮ್ಮ ಕಷ್ಟಗಳಿಗೆ ಯಾರು ಸ್ಪಂದಿಸುತ್ತಾರೋ ಅಂಥವರಿಗೆ ನಾವು ಸ್ಪಂದಿಸಿದರೆ ನಮ್ಮ ಕಷ್ಟಗಳು ದೂರಾಗುತ್ತವೆ. ಎಲ್ಲ ಸಮುದಾಯದಲ್ಲಿ ಪದವೀಧರರು ತುಂಬಾ ಜನ ಇದ್ದಾರೆ. ನಾವೇಕೆ ಪರಿಶಿಷ್ಟ ಜಾತಿ ಮಾಡಿದೆವೆಂದರೆ ನಮ್ಮ ಸಮುದಾ ಸಮುದಾಯದಲ್ಲಿ ಎಷ್ಟು ಜನ ಪದವೀಧರರು ಹೊಂದಿದ್ದಾರೆ ಮತ್ತು ಅದರಲ್ಲಿ ಎಷ್ಟು ಜನ ನೋಂದಣಿ ಮಾಡಿಸಿದ್ದಾರೆ ಎಂದು ನೋಡಿದಾಗ ಎಲ್ಲ ಹಳ್ಳಿಗಳಲ್ಲಿ ಸಂಗ್ರಹಣೆ ಮಾಡಿದ್ದಾಗ ತುಂಬ ಜನ ಪದವೀಧರರ ಮಾಡಿಸಿದ್ದಾರೆ. ನಮ್ಮ ಒಂದು ಒಕ್ಕೂಟದಲ್ಲಿ ಸುಮಾರು ಆರುನೂರು ಜನ ವಿದ್ಯಾರ್ಥಿಗಳಿಗೆ ನೋಂದಣಿ ಮಾಡಿಸಿದ್ದೇವೆ. ನಾವು ಒಂದು ಸಭೆಯನ್ನು ಮಾಡಿದ್ದೇವೆ. ಆ ಸಭೆಯಲ್ಲಿ ಸುಮಾರು ಅರವತ್ತು ಎಪ್ಪತ್ತು ಜನ ಪದವೀಧರರು, ಹಿರಿಯರು ಮತ್ತು ವಿವಿಧ ರೀತಿಯಲ್ಲಿ ಕೆಲಸ ಮಾಡಿರುವಂತೆ ಹಿರಿಯರು, ಪದವೀಧರರು ಮತ್ತು ಆಫೀಸರ್ಸ್ ಕೂಡ ಅವರೆಲ್ಲ ಸಭೆ ಸೂಚನೆಗಳನ್ನು ಮಾಡಿ ನಾವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಅಲ್ಲಿ ಬಹುಮತ ಬಂದಾಗ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಹೇಳಿಕೆಯನ್ನ ನೀಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಪ್ರದೀಪ್ ನಾಟೇಕರ್, ಪದವೀಧರರ ಒಕ್ಕೂಟ ಸಭೆಯ ಸಂಯೋಜಕರು ಹಾಗೂ ಅಶ್ವಿನ್ ಕುಮಾರ್ ಮಾಳ್ಗೆ ಪದವೀಧರರ ಒಕ್ಕೂಟ ಸಂಯೋಜಕರು ಮತ್ತು ನಿವೃತ್ತಿ ಹೊಂದಿರುವ ಪ್ಯಾದೆ ಸರ್ ಮತ್ತಿತರರು ಭಾಗಿಯಾಗಿದ್ದರು.
ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪ ಅಂದರೆ, ಏನಿದೆ ಜೂನ್ ಮೂರನೇ ತಾರೀಕು ಪದವೀಧರರ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಾವು ಪದವಿ ಪರಿಶಿಷ್ಟ ಜಾತಿ ಪದವೀಧರರ ಒಕ್ಕೂಟ ಅಂತ ಮಾಡಿಕೊಂಡು ಸುಮಾರು ನಾವೇನಪ್ಪ ಅಂದ್ರೆ ಇಡೀ ಜಿಲ್ಲೆಯಲ್ಲಿ ನಾವೇ ನೋಂದಣಿ ಮಾಡಿಸಿರ್ತಕ್ಕಂಥ ಒಂದು ಐದುನೂರು ಆರುನೂರು ಪದವೀಧರರ ನೋಂದಣಿಯನ್ನು ಮಾಡಿಸಿದ್ದೀವಿ. ಅದರಲ್ಲಿ ಪರಿಶಿಷ್ಟ ಜಾತಿಯವರೇ ಸುಮಾರು ಆರುನೂರು ಜನ ಇದ್ದಿದ್ದೀವಿ. ಆ ಒಂದು ಉದ್ದೇಶದಿಂದ ಇವತ್ತು ನಾವು ಪರಿಶಿಷ್ಟ ಜಾತಿಯವರು ಯಾವ ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು ಮತ್ತು ನಮಗೆ ಯಾರು ಸಪೋರ್ಟ್ ಮಾಡ್ತಾರೆ, ನಾವು ಯಾಕೆ ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕಂದ್ರೆ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ನಾಯಕರು ಯಾರಿದ್ದಾರೆ ಮತ್ತು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಪಕ್ಷ ಇರಬೇಕು. ಆ ಬೆಂಬಲ ನೀಡಿದಾಗ ಅವರು ಕೂಡ ನಮಗೆ ನಮ್ಮ ಸಮಸ್ಯೆಗಳಿಗೆ ಅವರು ಸ್ಪಂದನೆ ನೀಡಬೇಕಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳ್ತಾ ಇದ್ದೀವಿ. ಅಂದ್ರೆ ಮುಖ್ಯವಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಒಂದು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸುಮಾರು ಜನ ಈ ಒಂದು ಪದವೀಧರಿದ್ದಾರೆ, ಎಲ್ಲಾ ಸಮುದಾಯದವರು ಕೂಡ ಪದವೀಧರಿದ್ದಾರೆ. ಆದ್ರೆ ನಾವು ಪರಿಶಿಷ್ಟ ಜಾತಿ ಪದವೀಧರರ ಒಕ್ಕೂಟ ಅಂತೇಳಿ ಯಾಕೆ ಮಾಡಿದ್ದೇವೆ ಅಂದ್ರೆ, ಮುಖ್ಯ ಉದ್ದೇಶ ಏನಂದ್ರೆ ನಮ್ಮ ಒಂದು ಸಮಾಜದಲ್ಲಿ ಎಷ್ಟು ಜನ ಪದವಿಯನ್ನು ಹೊಂದಿದ್ದಾರೆ ಮತ್ತು ಆ ಪದವೀಧರರು ಹೊಂದಿದರಿರ್ತಕ್ಕಂಥ ಪದವೀಧರರಲ್ಲಿ ನೋಂದಣಿ ಮಾಡಿಸ್ತಕ್ಕಂಥ ಪದವೀಧರರು ಎಷ್ಟು ಜನ ಇದ್ದಾರೆ ಅಂತೇಳಿ ನಾವೊಂದು ಎಲ್ಲಾ ಹಳ್ಳಿಗಳಿಗೆ ಹೋಗಿ ಮತ್ತು ಎಲ್ಲಾ ಕಡೆ ಸರ್ವೆ ಮಾಡಿದಾಗ ಬಹಳಷ್ಟು ಜನ, ಸುಮಾರು ಜನ ಇವತ್ತೇನಪ್ಪ ಅಂದ್ರೆ ಪದವೀಧರ ಮಾಡಿಸಿದ್ದಾರೆ. ಬಹಳಷ್ಟು ಜನರಿಗೆ ಯಾವ ರೀತಿ ಪತ್ರಿಕಾ ಈ ಒಂದು ನೋಂದಣಿಯನ್ನು ಮಾಡಿಸ್ಬೇಕಂತ ಹೇಳಿ ಗೊಂದಲದಲ್ಲಿದ್ರು, ಅವ್ರಿಗೆ ಮಾಡಿಸ್ಲಿಕ್ಕಾಗ್ಲಿಲ್ಲ. ಹಂಗಾಗಿ ಇವತ್ತು ನಮ್ಮ ಒಂದು ನೇತೃತ್ವದಲ್ಲಿ ನಾವು ಪದವೀಧರರ ಒಕ್ಕೂಟ ನೇತೃತ್ವದಲ್ಲಿ ಸುಮಾರು ಆರ್ನೂರು ವಿದ್ಯಾರ್ಥಿಗಳ ಒಂದು ಪದವೀಧರರ ನೋಂದಣಿಯನ್ನು ಮಾಡಿಸಿದ್ದೀವಿ. ಮತ್ತು ಅವರೆಲ್ಲರನ್ನೂ ಕೂಡ ನಾವು ನಿನ್ನೆ ಒಂದು ಸಭೆ ಮಾಡಿದ್ದೀವಿ. ಸುಮಾರು ಆ ಸಭೆಯಲ್ಲಿ ಒಂದು ಅರವತ್ತು ಎಪ್ಪತ್ತು ಜನ ಎಲ್ಲ ಪದವೀಧರರು ಮತ್ತು ಹಿರಿಯರು, ಡಿಪಾರ್ಟ್ಮೆಂಟ್ಗಳಲ್ಲಿ ಬಿ ಎಸ್ ಎನ್ ಅಲ್ಲಿ ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತ ನಿವೃತ್ತಿ ಹೊಂದಿದಂತ ಹಿರಿಯರು, ಪದವೀಧರರು ಹೊಂದಿರತಕ್ಕಂತ ಎಲ್ಲ ಆಫೀಸರ್ಸ್ ಕೂಡ ಅದರಲ್ಲಿದ್ರು. ಅವರೆಲ್ಲ ಸಲಹೆ ಸೂಚನೆಗಳನ್ನು ತಗೊಂಡು ನಾವು ಯಾವುದೊಂದು ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ ಒಂದು ನಿನ್ನೆ ಒಂದು ಸಭೆಯನ್ನು ಮಾಡಿ ನಿರ್ಣಯ ಕೊಂಡು ಕೈಗೊಂಡಿದಾಗ ಅಲ್ಲಿ ಒಮ್ಮತವಾಗಿ ಬಹುಮತ ಬಂದಿರೋದೇನಪ್ಪಾ ಅಂದ್ರೆ, ಈಗ ಅನಿವಾರ್ಯ ಇದೆ ನಮಗೆ, ನಾವು ಅನಿವಾರ್ಯ ಇರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿ ಪಕ್ಷಕ್ಕೆ ಸಪೋರ್ಟ್ ಮಾಡಂಗಿಲ್ಲ. ನಾವು ಏನಾದ್ರೂ ಸಪೋರ್ಟ್ ಮಾಡ್ಬೇಕಂದ್ರೆ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ ಅಲ್ಲಿ ಸಭೆ ಸೇರಿದಂತ ಒಂದು ಅರವತ್ತು ಎಪ್ಪತ್ತು ಜನರಲ್ಲಿ ಆ ನೂರಕ್ಕೆ ತೊಂಬತ್ತರಷ್ಟು ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕಂತೇಳಿ ಒಮ್ಮತದಿಂದ ಒಂದು ಅಭಿಪ್ರಾಯ ಪಡಿಸಿದ್ರು. ಅದರ ಅಂಗವಾಗಿ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಇವತ್ತು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಏನ್ ಪದವೀಧರ ಚುನಾವಣಾದ ಒಂದು ಅಭ್ಯರ್ಥಿಯಾಗಿದ್ದಾರೆ, ಅವರಿಗೆ ನಮ್ಮ ಪದವೀಧರ ಒಕ್ಕೂಟದ ವತಿಯಿಂದ ಸಂಪೂರ್ಣವಾದಂತಹ ಬೆಂಬಲವನ್ನು ನೀಡ್ತಾ ಇದ್ದೇವೆ. ಮತ್ತು ನಮ್ಮ ಸಮಸ್ಯೆಗಳು ಏನಾದ್ರೂ ಬಂದಾಗ ನಿರುದ್ಯೋಗ ಸಮಸ್ಯೆ ಆಗಿರ್ಬೋದು ಅಥವಾ ಬೇರೆ ಬೇರೆ ನಮ್ಮ ಎಸ್ ಸಿ ಎಸ್ ಟಿ ಮ್ಯಾನೇಜ್ಮೆಂಟ್ಗಳಿಗೆ ಅನುದಾನ ಸಮಸ್ಯೆ ಆಗಿರ್ಬೋದು, ಇಂಥ ಯಾವುದೇ ಸಮಸ್ಯೆ ಬಂದಾಗ ಅವರು ಈ ಒಂದು ಈ ಒಂದು ಚುನಾವಣೆಯಲ್ಲಿ ಜಯ ಭರಿಸಿ ಬಂದಾಗ ನಾವು ಅವ್ರ ಜೊತೆ ಕೇಳಕ್ಕೆ ನಮಗೂ ಕೂಡ ಹಕ್ಕಿರ್ತದೆ ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ಅವರಿಗೆ ಸಂಪೂರ್ಣವಾದಂಥ ಬೆಂಬಲ ನೀಡ್ತಾ ಇದ್ದೀವಿ. ಹಂಗಾಗಿ ಇವತ್ತು ಈ ಒಂದು ನಮ್ಮ ಎಲ್ಲ ಸಂಪೂರ್ಣ ಬೆಂಬಲವನ್ನು ಎಲ್ಲಾ ಪದವೀಧರರ ಒಕ್ಕೂಟದ ಪರವಾಗಿ ಇವತ್ತು ಚಂದ್ರಶೇಖರ್ ಪಾಟೀಲ್ ಅವರಿಗೆ ನಾವು ಒಂದು ಬೆಂಬಲವನ್ನು ಸೂಚಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ.
ನಾವು ಈ ಪತ್ರಿಕಾಗೋಷ್ಠಿಯನ್ನ ಬರಲಿರುವ ಜೂನ್ ಮೂರನೇ ತಾರೀಕು ಕರ್ನಾಟಕ ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಆಗ್ತಾ ಇದೆ. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಬಸವರಾಜ್ ಪಾಟೀಲ್ರವರ ಪರವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಪದವೀಧರರ ಒಂದು ಒಕ್ಕೂಟದ ವತಿಯಿಂದ ಅವರಿಗೆ ನಾವು ಸಹಾಯ ಸಪೋರ್ಟ್ ಮಾಡಬೇಕಾಗಿ ಈ ವಿಚಾರವನ್ನು ಹೇಳೋದಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.